ಆ ಭಾನುಮತಿಗೆ ಏನೆಂದು ಉತ್ತರವನ್ನು ಕೊಟ್ಟು ಬಂದೆ?
ಪ್ರಾಣೇಶ್ವರ, ಎಷ್ಟೇ ಆದ್ರೂ ನಾನು ನಿಮ್ಮ ಪ್ರಿಯ ಪತ್ನಿಯಲ್ಲವೇ? ಅವಳ ಪ್ರಶ್ನೆಗೆ ತಕ್ಕ ಉತ್ತರವನ್ನೇ ಕೊಟ್ಟಿರುವೆನು.
ಏನೆಂದು?
ಲೇ ಭಾನುಮತಿ, ನಿನ್ನ ಕಟ್ಟಿದ ಮುಡಿಯನ್ನು ಬಿಚ್ಚುವವರೆಗೂ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟುವುದಿಲ್ಲವೇ ಎಂದು.
ಭಲೆ ಭಲೆ ಪಾಂಚಾಲಿ, ಜಾಡೆ ಮುತ್ತಾಡುವೆನು ಬಾರೆ, ಜಾಡೆ ಮುತ್ತಾಡುವೆನು ಬಾರೆ, ಭೀಮನ ಪ್ರೇಮದ ಪ್ರೇಯಸಿ ನೀನೆ, ಭೀಮನ ಪ್ರೇಮದ ಪ್ರೇಯಸಿ ನೀನ್, ಜಾಣೆ ಬಲು ಜಾಣೆ ಮುದ್ದಾಡುವೆನು ಬಾರೆ.
ಆಹಾ ಆಹಾ
ಚೆಲುವಿನ ರಸಿಯೇ ಚೆಲುವನ್ನು ತೋರ್, ಬಳುಕುವ ನಡುವನ್ನು ಬಳಸುವೆ ಬಾರೆ.
ಆಹಾ
ಚೆಲುವಿನ ರಸಿಯೇ ಚೆಲುವನ್ನು ತೋರ್, ಬಳಸುವ ನಡುವನ್ನು ಬಳಕುವೆ ಬಾರೆ. ಸಿರಿವ ಹರಣೆ ನಗುವ ತರಣಿಯೇ,
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ.
ಸಿರಿವ ಹರಣೆಯೇ ನಗುವ ತರಣಿಯೇ, ಮದನನ ಕಾಟವ ತಾಳೆನು ಬಾರೆ, ಪ್ರಿಯೆ ಮದನನ ಕಾಟವ ತಾಳೆನು ಬಾರೆ, ಜಾಣೆ ಮುದ್ದಾಡುವೆನು ಬಾರೆ.
ಆಹಾ
ಭೀಮನ ಪ್ರೇಮದ ಪ್ರೇಯಸಿ ನೀನೆ,
ಆಹಾ
ಭೀಮನ ಪ್ರೇಮದ ಪ್ರೇಯಸಿ ನೀನೆ, ಜಾಣೆ ಬಲು ಜಾಣೆ ಮುದ್ದಾಡುವೆನು ಬಾರೆ.
ಸ್ವಾಮಿ, ಆಹಾ ಸ್ವಾಮಿ,
ದುರುಳೋ ದುರುಳರ ಪುಡಿ ಪುಡಿಗೈವೆ, ಮಾಡಿದ ಶಪಥವ ಮರೆಯುವೆನೇನೆ.
ಆಹಾ, ಇಷ್ಟವೇ?
ಆ ದುರುಳೋ ದುರುಳರ ಪುಡಿ ಪುಡಿಗೈವೆ, ಗೈದ ಶಪಥವ ಮರೆಯುವನೆ? ದುರುಳ ದುಶ್ಯಾಸನ ನಡಲನ್ನು ಮುಗಿದು,
ಸ್ವಾಮಿ,
ದುರುಳ ದುಶಾಸನ ನಡಲನ್ನು ಬಗೆದು ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ,
ಸ್ವಾಮಿ,
ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರ್, ಜಾಣೆ ಮುದ್ದಾಡುವೆನು ಬಾರೆ.
ಆಹಾ
ಪ್ರೇಮದ ಪ್ರೇಮದ ಬಾಯ್,
ಆಹಾ
ಪ್ರೇಮದ ಪ್ರೇಮದ ಪ್ರೇಯ ಜಾಣೆ ಮನುಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ.
ಆಹಾ ಆಹಾ
ಫಲ ಬಾಪು ಪಾಂಚಾಲಿ ಬಾಪು, ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲೇ ನಿನ್ನ ಚತುರತೆಯನ್ನು ಮುಗಿಸಿದೆ ಎಂದು ತಿಳಿಸಿದ್ದೆ.
ಆಹಾ
ಆದರೆ ನೀನು ಬಹು ಚತುರೆ.
ಆಹಾ ಪ್ರಾಣೇಶ್ವರ, ಬನ್ನಿ ಸ್ವಾಮಿ.
ತೊಡೆ ಮೇಲೆ ಕುಳಿತುಕೊಳ್ಳಬೇಕೆ?
ಮುಡಿಯನ್ನು ಕಟ್ಟಿಸಿರುವಿರಾ?
ಇಲ್ಲ.
ಮತ್ತೆ ಹೇಗೆ ಕುಳಿತುಕೊಳ್ಳಲಿ?
ಆಹಾ, ಚತುರೆ ಎಷ್ಟೇ ಆಗಲಿ ಮಾತಿನಲ್ಲಿ ಅರಗಿಳಿ.
ಹಾ, ಹೌದಲ್ಲವೇ?
ಆಹಾ.
ಪ್ರಾಣಕಾಂತ, ಪ್ರಾಣೇಶ್ವರ, ನೆನಪಿದೆಯೇನು?
ಹ್ಮ್, ಹೇಳು ಪ್ರಿಯೆ. ಏನು?
ಹಿಂದೆ ಒಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು ಕುರುಕುಲಾಂತದ ಕಾಳರಾತ್ರಿ ಎಂದು ಹೇಳಿದ್ದಿರಿ ಮತ್ತು ಏನೇನೋ ಸಂಬೋಧಿಸಿದಿರಿ.
ಪಾಂಚಾಲಿ, ಪುನಃ ಪ್ರತಿಜ್ಞೆ ವಾಕ್ಯಗಳನ್ನು ನನ್ನಿಂದಲೇ ಕೇಳಲು ಅಪೇಕ್ಷಿಸುತ್ತಿರುವೆಯಲ್ಲವೇ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಹೇಡಿಯಲ್ಲ ಈ ಭೀಮಸೇನ.